ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಅಜ್ಜಿ ಇಷ್ಟಪಡುವಂಥ ಅವ್ರ ಫ್ರೆಂಡ್ಸನ್ನು ಕರ್ಕೊಂಡು ಬಂದಿರ್ತಾರೆ. ಆಗ ಬಾರೆ ತಡೆ ಯಾಕೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿದಾಗ ಬಾಲಕ್ಕಿ ಬಾ ಅಂತ ಹೇಳಿ ಎಲ್ಲರೂ ಕೂಡ ಖುಷಿಯಿಂದ ಕೇಕ್ ಕಟ್ ಮಾಡ್ತಾರೆ. ಎಲ್ರಿಗೂ ಕೂಡ ಕೇಕೆಲ್ಲ ತಿನ್ನಿಸ್ತಾ ಇರ್ತಾರೆ. ಆದರೆ ಶ್ರುತಿ ಅವ್ರ ಅಮ್ಮ ಮಾತ್ರ ಕೋಪ ಮಾಡ್ಕೋತಾ ಇರ್ತಾರೆ. ಯಾವಾಗಲೂ ಪ್ರತಿ ಸಲ ಮಾತಾಡಿ ಬೈಸ್ಕೋತೀಯ ಅಂತ ಹೇಳಿ ಶ್ರುತಿ ಬೇರೆ ಬೈದ್ಬಿಟ್ಟಿರ್ತಾಳೆ. ಸೂರ್ಯನ ಅವಮಾನ ಮಾಡಬೇಕು ಅಂತಲೇ ವೆಯ್ಟ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ಎಲ್ಲರೂ ಗಿಫ್ಟ್ ಕೊಟ್ಟಾಗಿರುತ್ತೆ. ರೀ ನೀವು ಯಾಕ್ರಿ ನನಗೊಂದು ಮಾತು ಹೇಳದೆ ಹೋದ್ರಿ ಅಂತ ಹೇಳಿ ಮೀನಾ ಕೇಳ್ತಾಳೆ. ಯಾಕಮ್ಮ ಅಂತ ಹೇಳಿದಾಗ ನನಗೆ ಕೋಪ ಬಂದಿದ್ದೆ. ಕೋಪನ ಯಾಕಮ್ಮ? ಅಲ್ಲ, ನೀವು ಈ ರೀತಿ ಹೋಗ್ತಾ ಇದ್ದೀನಿ ಅಂತ ಹೇಳಿ ನನಗಾದರೂ ಒಂದು ಮಾತು ಹೇಳಿದರೆ ನಾನೇನಾದರೂ ಬೇಡ ಅಂತಿದ್ನಾ ಅಂತ ಹೇಳಿದಾಗ, ಅಯ್ಯೋ ನಾನು ಏನು ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ ಮೀನಾ, ಅದು ಹೇಗೇಗೋ ಏನೇನೋ ಆಗೋಯ್ತು ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಅಲ್ಲ ರೀ, ಇವಾಗ ನೀವು ಹೋಗಿ ಹೋಗಿ ಹೇಳ್ದೆ ಕೇಳದೆ ಹೋಗಿದ್ದೀರಾ. ಪ್ರತಿ ಸಲ ಕೂಡ ಎಲ್ಲರೂ ಎಲ್ಲಿ ನಿನ್ನ ಗಂಡ ಎಲ್ಲಿ ನಿನ್ನ ಗಂಡ ಅಂತ ಹೇಳಿದಾಗ ನಾನು ಏನಂತ ಪ್ರಶ್ನೆಗೆ ಉತ್ತರ ಕೊಡಬೇಕಿತ್ತು ಹೇಳ್ರಿ ಅಂತ ಹೇಳಿದಾಗ, ಅಯ್ಯೋ ಅವೆಲ್ಲ ಬಿಟ್ಟಾಕಮ್ಮ, ಗೋಲಿ ಹೊಡಿ, ಇವಾಗ ನಾನು ಬಂದಾಯ್ತಲ್ವಾ, ಹೇಗಿದೆ ಗಿಫ್ಟು ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ, ಅಜ್ಜಿಗೆ ಸರ್ಪ್ರೈಸಾಗಿ ನಾನು ಒಂದು ಗಿಫ್ಟ್ ಕೊಡಬೇಕು ಅಂತ ರೆಡಿ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಏನಮ್ಮ ಅಂತ ಹೇಳಿದಾಗ ಟಿವಿಗೆ ಎಲ್ಲರೂ ಕೂಡ ಕನೆಕ್ಟ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಅಜ್ಜಿಗೋಸ್ಕರ ಮಾತಾಡಿರುವಂತಹ ವೀಡಿಯೋನ ಲಚ್ಚಿಗೆ ಅಂತ ಹೇಳಿ ಗಿಫ್ಟ್ ಮಾಡೋದಕ್ಕೆ ಮೀನಾ ಕನೆಕ್ಟ್ ಮಾಡಿಸಿ ಅದನ್ನು ತೋರಿಸ್ತಾ ಇರ್ತಾಳೆ. ಅದನ್ನೆಲ್ಲ ನೋಡಿ ಅಜ್ಜಿ ಖುಷಿ ಪಡ್ತಾ ಇರ್ತಾರೆ. ಮೀನನ್ನ ನೋಡಿ ಸೂರ್ಯ, ಲೇ ಇದೆಲ್ಲ ಎಲ್ಲಿಂದನೇ ಬಂತು ನಿನ್ನ ತಲೆಗೆ ಹೂವಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.